ಈ ಕಡೆ ಬರೇ,
ಲೋ ಬಿಡ್ರ ನನ್ನ.
ಏ ಈ ಕಡೆ ಬರೇ ಚಿತ್ರ.
ಈ ಕಡೆ ಬೇರೆ
ಏ
ನಿಮಗೇನ್ರ ಬಂದಿರೋದು ಬಿಕ್ನಾಸಿಗಳ? ಏನ್ ಕಾಣ್ತಾರ ಬರಗಾಲದಲ್ಲಿ ಹುಟ್ಟಿದೀರಾ ಹೆಂಗೆ ಅಂತ ಕೂತ್ಬಿಡ್ತೀನಿ ನೋಡ ಹಂಗೆ. ಅಲ್ಲ, ನೀವೇನ್ ಮನುಷ್ಯರ ಇಲ್ಲ ಕಾಡು ಬೆಕ್ಕುಗಳು ಅಂತ?
ಚಿತ್ರ, ನೀನು ನನ್ನ ಕಾಡ್ಬೇಕು ಅನ್ನು, ನಾಯಿಯನ್ನು, ನರಿಯನ್ನು, ಏನಾರ ಅನ್ನು, ಆದ್ರೆ ನೀನು ನನ್ನ ಅಪರಂಜಿ ಕಣೇ.
ಚಿತ್ರ, ನನ್ನ ಕಾಡಂದಿಯನ್ನು, ನಾಯಿಯನ್ನು, ನರಿಯನ್ನು, ಎಮ್ಮೆಯನ್ನು ಏನಾರ ಬೈಕಡೆ ಈ ಕಾಂಪೌಂಡ್ರು ರಾಜ ಹುಲಿಗೆ ನೀನೇ ರಾಣಿ, ಮಹಾರಾಣಿ ಕಣೆ.
ಲೇ, ನೋಡಕ್ಕಿಬ್ರು ಒಳ್ಳೆ ಬೇಲಿ ಮೇಲೆ ಅಂಟೆ ಗೊತ್ತಗಳಿದ್ದಂಗಿದ್ದೀರಾ. ನಾನು ರಾಣಿನೂ ಅಲ್ಲ, ಗೋಣಿ ಚೀಲನೂ ಅಲ್ಲ. ಲೇ, ನಾನೊಂಥರ ಹೆಣ್ಣು ಹುಲಿ ಇದ್ದಂಗೆ ಕಣೋ. ಈ ನಿಮ್ಮ ಬಣ್ಣದ ಮಾತಿಗೆಲ್ಲ ಬಗ್ಗದಿಲ್ಲ, ನಿಮ್ ಬಲೆಗಂತೂ ಖಂಡಿತ ಬೀಳೋದಿಲ್ಲ.
ಚಿತ್ರ, ನೀನು ಹೆಣ್ಣು ಹುಲಿ ಆದ್ರೇನು, ಹೆಣ್ಣು ಇಲಿ ಆದ್ರೇನು, ಬೆಂಕಿ ಪಕ್ಕ ಬೆಣ್ಣೆ ಇಟ್ರೆ ಕರಗಲೇಬೇಕು ಕಣೇ.
ಏನ
ಏ ಚಿತ್ರ, ಬೆಂಕಿಗೆ ಕಬ್ಬಣ ಹಾಕಿದ್ರೆ ಬಗ್ಲೇಬೇಕು ಅಂದಂಗೆ ಈ ನಿನ್ನ ಸೌಂದರ್ಯವ ಇರ್ಬೇಕು ಅಂದ್ರೆ ಈ ಗಂಡೆಂಬ ದುಂಬೆ ಟಚಿಂಗ್ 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 ಮಾಡ್ಲೇಬೇಕು ಕಣೆ.
ಯಪ್ಪ ಮುತ್ಲ ಬಾಯಿನ ಕಂಡಿದ್ದೀನಿ. ಅಲ್ಲ ಕಣೋ, ನೋಡು, ಹೂವು ತಾನಾಗೆ ಅರಳ್ಬೇಕು, ಪ್ರೀತಿ ತಾನಾಗೆ ಹುಟ್ಬೇಕು, ಆವಾಗ್ಲೇ ಒಂಥರ ಮಜಾ ಇರೋದು. ಹೋಗಿ ಹೋಗಿ ನಿನ್ನ ಹತ್ರ ಹೇಳ್ತಾ ಇದ್ದೀನಲ್ಲ. ಕೀಟಿ ಬಾ, ಅಳತೆ ತಗೋತೀನಿ ಅಂದಲ್ಲ, ಬೇಗ ಬೇಗ ತಗೋ.
ಚಿತ್ರ, ಚಿತ್ರ ನೋಡ್ರೆ ರಮ್ಯಾ, ಹಿಂಗಿಂದ ನೋಡ್ರೆ, ಮುಂದಿಂದ ನೋಡ್ರೆ ಮಾಧುರಿ ದೀಕ್ಷಿತ್ ಕಣೇ.
ಹಿಂದ್ಗಡೆ ಯಾಕೆ ಬಿಟ್ಬಿಟ್ಟೆ, ಅಲ್ಲೂ ಬಾತೆಗೆ.
ಇಲ್ಲೇ ಹಿಂದೆ ನಾನು.
ಲೋ ಕಿಟ್ಟಿ, ಈ ತರ ಎಲ್ಲ ಹೊಗಳ್ಬೇಡ ಕಿಟ್ಟಿ, ನಂಗೆ ತುಂಬಾ ನಾಚಿಕೆ ಆಗುತ್ತೆ.
ಹೇಳು ಚಿತ್ರ. ಯಾಕೆ ನಾಚಿಕೆ?
ಕಿಟ್ಟಿ, ನಿಜವಾಗ್ಲೂ ನಾನು ಅಷ್ಟೊಂದು ಚೆನ್ನಾಗಿದ್ದೀನೇನೋ?
ಹೌದು ಚಿತ್ರ.
ಏ ಚಿತ್ರ, ರಾಜ್ಕುಮಾರಿ ತರ ಇದೆಯಾ ಕಣೆ. ಏ ಚಿತ್ರ, ನಿನ್ನ ನೋಡ್ತಾ ಇದ್ರ
ಇವನ್ ಬರೀ ಕೈ ಅಲ್ಲಿಗೆ ಹಾಕತಾನೆ ಕಣೋ.
ಏ ನನ್ ಹೃದಯ ನಿನ್ನನ್ನೇ ಕಣ್ವರಿಸ್ತಾರೆ ಕಣೆ. ಲೋ ಕಿಟ್ಟೆ, ಕೊಡ್ಲ ಇಲ್ಲಿ ಟೇಪ್ನ, ಈ ಅಳ್ತೇನ ನಾನೇ ಹಿಡಿದು ಬಿಡ್ತೀನಿ.
ಟೈಲರ್ ನಾನಾ ನಿಂದ
ನೀನು ಕಲ ತಗಲ.
ಹೋಗಿ ಹಾಸ್ಪಿಟಲ್ ಬ್ಯಾಂಡೇಜ್ ಕಟ್ ಮಾಡ್ಬಿಟ್ಟು ಹೋದನಂತೆ ಏನೋ ಕಾಣ.
ಲೋ ರಾಜ ಬಾಯ್ಲಿ, ನಿನಗೆ ಬರೀ ಏನಿದ್ರು ಅವ್ರಿವ್ರಿಗೆ ಮುಲ ಮಚ್ಚದಷ್ಟೇ ಗೊತ್ತಿರೋದು. ಆದ್ರೆ ನಮ್ ಕಿಟ್ಟಿಗೆ ಹಾಗಲ್ಲ, ಹಾಕೋದು ಗೊತ್ತು, ತೆಗಿಯೋದು ಗೊತ್ತು.
ಏನ
ಅಲ್ಲ, ಬಟ್ಟೆ ಲೂಸ್ ಆಗಿದ್ರೆ ಸ್ಟಿಚ್ ಹಾಕೋದು ಗೊತ್ತು, ಅದೇ ಬಟ್ಟೆ ಟೈಟ್ ಆಗಿದ್ರೆ ಹೊಲಿಗೆ ತೆಗಿಯೋದು ಗೊತ್ತು ಅಂತ ಹೇಳ್ದೆ.
ಓ ಹಂಗ,
ಇವನ್ ಯಾಕ್ಲ ಮೊಲ್ಲಗ್ರ ಬಂದ ನಂಗೆ ಹಿಂಗ್ ಕಿರ್ಚ್ಕೊಂಡ?
ಅವನು ಯಾವಾಗ್ಲೂ ಹಂಗೆ ಹಂಗೆ.
ಓ ಹಂಗ, ಈ ನನ್ ಮಗುಂಗೆ ಸೂಜಿ ಹಾಕೋದ್ರಲ್ಲಿ ಬೋ ಎಕ್ಸ್ಪರ್ಟು. ಲೋ ಕಿಟೋ, ಆಂಟಿರ್ಗೆ ಒಂಥರ ಹಾಕ್ತೀಯ, ಹುಡುಗಿರ್ಗೆ ಒಂಥರ ಹಾಕ್ತೀಯ.
ಹೇಳಪ್ಪ. ಹಾ ಹಾ
ಲೋ ನೀನ್ ಯಾರ್ಗೆ ಹೆಂಗಾರ ಹಾಕೋ, ನನ್ಗೆ ಆ ನರ್ಸಮ್ಮ ಬ್ಲೌಸ್ ಹೊಲ್ಕೊಟ್ಬಿಡ್ಲಾ ಬೇಗ.
ಹಾ ಹಾ ಆಯ್ತು, ಹೋಗೋ ಹೋಗೋ.
ಹೋಗಲ್ವಂತೆ ಕಣೋನು.
ಹೋಗಲ್ಲ.
ಲೋ ಹೊಲದ್ ಮಡ್ಗೆ ಇದ್ರ ಆ ಎರ್ ಎರ್ಗೆ ಮಾಡೋ ನರ್ಸಮ್ಮ ಬಂದ್ಬಿಟ್ಟು ನಿನ್ಗೆ ಎರ್ಗೆ ಮಾಡಿಸ್ಬಿಡ್ತಾಳೆ.
ನನಗೆ ಹೆರಿಗೆ ಮಾಡಿಸ್ಬಿಟ್ಟಾಳೆ.
ಏಯ್ ಮುಚ್ಕೊಂಡ್ ಒಳ ಮಡ್ಗಲೆ. ಕಿಟ್ಟು ಬಾಯ್. ಚಿತ್ರ ಬರ್ಲಾ?
ಹೋಗ, ಏ ಹೋಗಲೇ.
ಚಿತ್ರ ಬರ್ಲಾ? ಚಿತ್ರ ಏನಾದ್ರೂ ಫ್ರೀ ಸಿಕ್ಕಿದ್ರೆ ನಿಮ್ ಮನೆ ಹತ್ರ ಬರ್ಲಾ?
ಆಯ್ ಥು. ಆಹಾ ಆಹಾ
ಏನಕ್ಕೆ ಬಟ್ಲು ಮನೆ ತೊಳಿಯಕ?
ಅದಕ್ಕೆಲ್ಲ ಮುಲ ಮಚ್ಚಕ್ಕೆ.
ಇಲ್ಲೇನ್ ಮಾಡ್ತಿದ್ದೆ
ಮುಲಾಮತ್ತನಂತೆ ಮುಲಾಮ. ನಿಂದಕ್ ನೀನ್ ಹಚ್ಕ ಮೊದ್ಲು ಮುಲಾಮ. ಹಿಂಗಂತ ಆಡ್ತಿ ಯಾವಾಗ ನೋಡಿದ್ರು ನೂವೆ. ಲೇ ಕಿಟ್ಟಿ, ನೀನೇನಾ ಬೇಲೆ ಮೇಲೆ ಅಂಟಗೋದು ಹಿಂಗೆ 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 ನೋಡ್ತಾ ಇದೀಯಾ?
ಹೇಳ್ ಚಿತ್ರ.
ಅಳತೆ ತಗೋತೀನಿ ಅಂದಲ್ಲ, ಈಗೇನು ನೀನು ಅಳತೆ ತಗೋತೀಯ ಇಲ್ವಾ ಈಗ?
ತಕೋತೀನಿ ಕಣೆ, ತಕೋತೀನಿ.
ಹ್ಮ್, ಬೇಗ ತಗೋ.
ಚಿತ್ರ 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 ಚಿತ್ರ,
ಏ ಯಾಕೆ ಹಿಂಗ್ ಆಡಿಯೇ?
ಯಾಕೋ ನಿನ್ ಕೈ ಮುಟ್ರೆ ಟಚ್ ಮಾಡ್ರಕ್ಕೆ ಆಯ್ತಲ್ಲ ಕಣೆ, ಮನ್ಸು ಗಡ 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 ಅಂತದೆ ಕಣೆ.
ನೀನ್ ನೋಡ್ದಾಗ್ಲೇ ಅನ್ಕಂಡೆ ಬಿಲ್ಡಿಂಗ್ ಅಷ್ಟೇ ಸ್ಟ್ರಾಂಗ್ ಇರೋದು, ಬೇಸ್ಮಟ್ಟ ಎಲ್ಲ ವೀಕ್ ಅದೇ ಅಂತ. ಕರ್ಮ ನಂದು. ಇರೋ ನಿಮಿಷ. ನೀನು ಈ ತರ ಅವತಾರ ಆಡ್ತೀಯ ಅಂತ ನನಗೆ ಮೊದ್ಲೇ ಗೊತ್ತಿತ್ತು, ಅದಕ್ಕೆ ಮುಂಚಿತವಾಗ್ಲೇ ಬ್ಲೌಸ್ ತಗೊಂಬಂದಿದ್ದೀನಿ. ತಗೋ, ಇದನ್ನೇ ಅಳತೆ ಇಟ್ಟು ಬ್ಲೌಸ್ ಹೊಲಿ.
ಸರಿ ಕಣೆ, ಆಯ್ತು.
ಆ ಆಮೇಲೆ ನೀಟಾಗಿ ಸ್ಟಿಚ್ ಹಾಕು, ಡಿಸೈನ್ ಚೆನ್ನಾಗಿರ್ಬೇಕು. ಆಮೇಲೆ
ಒಳ್ಳೇದಾಗಲಿ ಕಣೆ, ನಾನೇ ಹುಡುಕ್ತಾ ಇದ್ದೆ, ನೀನೇ ತಂದ್ಬಿಟ್ಟಿದೆ.
ಆಮೇಲೆ ನೀನು ಹೊಲಿತೀಯಲ್ಲ ಹಂಗೆ ಎದ್ದು ಕಾಣ್ಬೇಕು.
ಹೇಳು. ಹಾ, ಏನು ಎದ್ದು ಕಾಣೋದು?
ಹೊಲಿಗೆ ಹಾಕಿರೋ ಬ್ಲೌಸು ಕಣೋ.
ಹಂಗನ್ ಮಂತೆ ಎದ್ದು ಕಾಣ್ಬೇಕು ಅಂದ್ರೆ?
ನೀನ್ ಏನೇನೋ ಎದ್ದೇಳಿಸ್ಕೊಳಕ್ ಹೋಗ್ಬೇಡ, ನಾನು ಬ್ಲೌಸನ್ನು ಹೇಳಿದ್ದು ಸರಿ. ಆಮೇಲೆ ಹುಷಾರು ಆಯ್ತಾ, ನೀಟಾಗಿ ಹೊಲ್ಕೊಡು, ನಾನು ಕಾಯ್ತಾ ಇರ್ತೀನಿ, ಬೇಗ ತಂದ್ಕೊಟ್ಬಿಡು. ಬ್ಯಾಕ್ ಡಿಸೈನು ಚೆನ್ನಾಗಿಡು ಆಯ್ತಾ?
ಹಾ ಆಯ್ತು ಆಯ್ತು ಆಯ್ತು.
ಆ ಸ್ವಲ್ಪ ಜಾಸ್ತಿ ಓಪನ್ ಇಡು,
ಓಪನಿಂಗ್ ಜಾಸ್ತಿ ಮಾಡ್ಬಿಡ್ತೀನಿ, ಹಿಂಗೆ ಮಾಡ್ಬಿಡ್ತೀನಿ ಬಿಡತ್ತೆ.
ಹೆಂಗ ಒಂದ್ ಮಾಡು ಹೋಗತ್ತಾಗೆ.
ಚಿತ್ರ ಚಿತ್ರ ಬಾರೇ ಬಾರೇ, ನೀನು ನನ್ನ ಕನಸಿನ ನೀನು ನನ್ನ ಕನಸಿನ ಚೆಲುವೆ ಕಣೆ, ಬಾರೇ, ನಿನಗೆ ಹಾಕಿವೆ ಮುತ್ತಿನ ಹಾರ.